ಅದರ ಸಂಘ ಏನು ಉಳ್ಕೊಂಡಿದೆ ಅವರ ಒಂದು ಶ್ರಮ ಹಾಗೆಯೇ ಜೊತೆಯಲ್ಲಿ ದೊಡ್ಡ ದೊಡ್ಡಣ್ಣವರು ಮತ್ತು ರಾಕ್ಲೆನ್ ವೆಂಕಟೇಶ್ ಅವರು ಸಹ ಶ್ರಮ ಪಟ್ಟಿದ್ದಾರೆ ಅದರ ಜೊತೆಯಲ್ಲಿ ಎಲ್ಲ ಕಲಾವಿದರು ಸಹ ಹಿರಿಯ ಕಲಾವಿದರು ಇರ್ಬೋದು ಕಿರಿಯ ಕಲಾವಿದರು ಇರ್ಬೋದು ಇವತ್ತಿನ ಜನ್ರೇಷನ್ ಇರ್ಬೋದು ಅವತ್ತಿನ ಜನ್ರೇಷನ್ ಇರ್ಬೋದು ಎಲ್ಲ ಕಲಾವಿದರು ತಮ್ಮ ಪರಿಶ್ರಮವನ್ನು ಹಾಕಿ ಈ ಒಂದು ಕಲಾವಿದರ ಸಂಘವನ್ನು ಕಟ್ಟಿದ್ದಾರೆ ಇದರ ಮೂಲತಃ ಪ್ರಾರಂಭ ಮಾಡಿದವರು ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಅವರೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಇವತ್ತೇನೋ ಈ ಕಲಾವಿದರ ಸಂಘದಲ್ಲಿ ಒಂದು ಹೋಮ ಹವನ ಯಾಗ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ ಕನ್ನಡ ಚಿತ್ರರಂಗಕ್ಕೆ ಎಲ್ಲ ಕಲಾವಿದರಿಗೆ ಇಡೀ ಕನ್ನಡ ಚಿತ್ರರಂಗದ ಕುಟುಂಬಕ್ಕೆ ಅದು ಟೆಕ್ನಿಷಿಯನ್ಸ್ ಇರ್ಬೋದು ಪ್ರೊಡ್ಯೂಸರ್ಸ್ ಇರ್ಬೋದು ಡೈರೆಕ್ಟರ್ಸ್ ಇರ್ಬೋದು ಕಲಾವಿದರು ಇರ್ಬೋದು ಎಲ್ಲರಿಗೂ ಎಲ್ಲಾರಿಗೂ ಅನ್ನೋ ಉದ್ದೇಶದಿಂದ ಈ ಒಂದು ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ ಸೊ ಹಾಗಾಗಿ ಇದರಲ್ಲಿ ಭಾಗಿಯಾಗೋದಕ್ಕೆ ನಾನು ಸಹ ಬಂದಿದ್ದೇನೆ ಹಂಡ್ರೆಡ್ ಪರ್ಸೆಂಟ್ ಯಾಕಂದರೆ ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ನೀವಾಗಲಿ ನಾವಾಗಲಿ ಮನೆಯಿಂದ ಹೊರಡಬೇಕಾದ್ರೆ ದೇವರಿಗೆ ಕೈ ಮುಗಿದೇ ಬರ್ತೀವಿ ಎಲ್ಲ ಒಳ್ಳೇದಾಗಲಿ ಅಂತ ಸೊ ಎಲ್ಲನೂ ಒಳ್ಳೇದಾಗೇ ಆಗುತ್ತೆ ಸೊ ಹಾಗಾಗಿ ಒಂದು ಪಾಸಿಟಿವ್ ಮೈಂಡ್ ಸೆಂಟ್ ಇಟ್ಕೊಂಡು ಎಲ್ರಿಗೂ ಒಳ್ಳೇದಾಗಲಿ ಕನ್ನಡ ಚಿತ್ರಂಗಕ್ಕೆ ಒಳ್ಳೆಯದಾಗಲಿ ಅನ್ನೋ ಕಾರಣದಿಂದ ಮಾಡ್ತಾ ಇದ್ದೀವಿ ಹಂಡ್ರೆಡ್ ಪರ್ಸೆಂಟ್ ದೇವ್ರನ್ನ ನಮಗೋರು ಯಾವತ್ತೂ ಕೆಟ್ಟಿಲ್ಲ ಕೆಡೋದು ಇಲ್ಲ ಒಳ್ಳೇದಾಗೇ ಆಗುತ್ತೆ ತ್ಯ ಅಂಬರೀಷಣ ಕಲಾವಿದರ ಸಂಘ ಏನು ಉಳ್ಕೊಂಡಿದೆ ಅವರ ಒಂದು ಶ್ರಮ ಹಾಗೆಯೇ ಜೊತೆಯಲ್ಲಿ ದೊಡ್ಡ ದೊಡ್ಡಣ್ಣವರು ಮತ್ತು ರಾಕ್ಲೇನ್ ವೆಂಕಟೇಶ್ ಅವರು ಸಹ ಶ್ರಮಪಟ್ಟಿದ್ದಾರೆ ಅದರ ಜೊತೆಯಲ್ಲಿ ಎಲ್ಲ ಕಲಾವಿದರು ಸಹ ಹಿರಿಯ ಕಲಾವಿದರು ಇರ್ಬೋದು ಕಿರಿಯ ಕಲಾವಿದರು ಇರ್ಬೋದು ಇವತ್ತಿನ ಜನ್ರೇಷನ್ ಇರ್ಬೋದು ಅವತ್ತಿನ ಜನ್ರೇಷನ್ ಇರ್ಬೋದು ಎಲ್ಲ ಕಲಾವಿದರು ತಮ್ಮ ಪರಿಶ್ರಮವನ್ನು ಹಾಕಿ ಈ ಒಂದು ಕಲಾವಿದರ ಸಂಘವನ್ನು ಕಟ್ಟಿದ್ದಾರೆ ಇದರ ಮೂಲತಃ ಪ್ರಾರಂಭ ಮಾಡಿದವರು ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಅವರೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಇವತ್ತೇನು ಈ ಕಲಾವಿದರ ಸಂಘದಲ್ಲಿ ಒಂದು ಹೋಮ ಹವನ ಯಾಗ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ ಕನ್ನಡ ಚಿತ್ರರಂಗಕ್ಕೆ ಎಲ್ಲ ಕಲಾವಿದರಿಗೆ ಇಡೀ ಕನ್ನಡ ಚಿತ್ರರಂಗದ ಕುಟುಂಬಕ್ಕೆ ಅದು ಟೆಕ್ನಿಷಿಯನ್ಸ್ ಇರ್ಬೋದು ಪ್ರೊಡ್ಯೂಸರ್ಸ್ ಇರ್ಬೋದು ಡೈರೆಕ್ಟರ್ಸ್ ಇರ್ಬೋದು ಕಲಾವಿದರು ಇರ್ಬೋದು ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ ಸೊ ಹಾಗಾಗಿ ಇದರಲ್ಲಿ ಭಾಗಿಯಾಗೋದಕ್ಕೆ ನಾನು ಸಹ ಬಂದಿದ್ದೇನೆ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ನೀವಾಗಲಿ ನಾವಾಗ್ಲಿ ಮನೆಯಿಂದ ಹೊಡಬೇಕಾದ್ರೆ ದೇವರಿಗೆ ಕೈ ಮುಗಿದೇ ಬರ್ತೀವಿ ಎಲ್ಲ ಒಳ್ಳೇದಾಗ್ಲಿ ಅಂತ ಸೊ ಎಲ್ಲನೂ ಒಳ್ಳೆಯದಾಗೇ ಆಗುತ್ತೆ ಸೊ ಹಾಗಾಗಿ ಒಂದು ಪಾಸಿಟಿವ್ ಮೈಂಡ್ ಸೆಂಟ್ ಇಟ್ಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಕನ್ನಡ ಚಿತ್ರಂಗಕ್ಕೆ ಒಳ್ಳೆಯದಾಗಲಿ ಅನ್ನೋ ಕಾರಣದಿಂದ ಮಾಡ್ತಾ ಇದ್ದೀವಿ ಹಂಡ್ರೆಡ್ ಪರ್ಸೆಂಟ್ ದೇವ್ರನ್ನ ನಮಗೋರು ಯಾವತ್ತೂ ಕೆಟ್ಟಿಲ್ಲ ಕೆಡೋದು ಇಲ್ಲ ಒಳ್ಳೆಯದಾಗೆ ಆಗುತ್ತೆ ಥ್ಯಾಂಕ್ ಯು